ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರಾಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನ ಇತ್ತೀಚಿನ ದಿನದಲ್ಲಿ ಹೆಣ್ಣು ಮಕ್ಕಳನ್ನ ಕಾಡ್ತಾ ಇರುವಂತಹ ಸಮಸ್ಯೆಗಳಲ್ಲಿ ಒಂದು. ಕಲುಷಿತ ಗಾಳಿ ಇರಬಹುದು, ಪೋಷಕಾಂಶ ರಹಿತ ಆಹಾರ ಸೇವನೆ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದೆ ಇರುವುದು ಮಹಿಳೆಯಲ್ಲಿನ ಮಹಿಳೆಯರಲ್ಲಿ ಬಂಜೇತನಕ್ಕೆ ಕಾರಣ ಆಗುತ್ತೆ. ಇನ್ನು ಅನೇಕ ಬಾರಿ ಪುರುಷರಲ್ಲಿ ಈ ಸಮಸ್ಯೆಯಿಂದಾಗಿ ದಂಪತಿ ಮಕ್ಕಳನ್ನ ಪಡೆಯುವಲ್ಲಿ ವಿಫಲರಾಗ್ತಾರೆ. ಧೂಮಪಾನ ಸೇರಿದಂತೆ ಅನೇಕ ಕಾರಣಗಳಿಂದಾಗಿ ಪುರುಷರು ಬಂಜೇತನವನ್ನ ಎದುರಿಸ್ತಾ ಇರ್ತಾರೆ. ಪ್ರಸ್ತುತ ವೈದ್ಯಕೀಯ ಜಗತ್ತಿನಲ್ಲಿ ಎಂಥ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳಿದ್ರೂ ಇದಕ್ಕೆ ಸಂಬಂಧಿಸಿದ ಮಾಹಿತಿಯ ಕೊರತೆ ಇರುತ್ತೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂಜೇತನಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ GarbhaGudi IVF ಸೆಂಟರ್ನ infertility specialist doctor Anita Manoj. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲದಾಗಿ ಪುರುಷರು ಮಹಿಳೆಯರು ಇಬ್ಬರಲ್ಲೂ ಕೂಡ ಈ ಸಮಸ್ಯೆ ಇರೋದ್ರಿಂದ ಯಾವ ಒಂದು ಸ್ಟೇಜ್ ಅಲ್ಲಿ ಇವರು ಇನ್ಫರ್ಟೈಲ್ ಅನ್ನೋದಾಗಿ ಹೇಳ್ತೀರಾ, ಹೇಗೆ ಅಂತ?
ಇದೊಂದು ಬೇಸಿಕ್ ಪ್ರಶ್ನೆ ಆದ್ರೂ ಎಲ್ಲ ದಂಪತಿಗಳಿಗೂ ಇದ್ರ ತಿಳುವಳಿಕೆ ತುಂಬಾ ಅವಸರವಿದೆ. ಅಂದ್ರೆ ಯಾವಾಗ ಡಾಕ್ಟರ್ನ ಹೋಗಿ ಮೀಟ್ ಮಾಡಬೇಕು, ಯಾವಾಗ ಮನೇಲಿ ಕೂತ್ಕೋಬೇಕು, ವೇಟ್ ಮಾಡಬೇಕು ಅಂತ ತುಂಬಾ ಜನಕ್ಕೆ ಗೊತ್ತೇ ಆಗೋದಿಲ್ಲ.
ಹ್ಮ್
ಅಂದ್ರೆ ಈಗ ಗರ್ಭ ಧರಿಸುವುದಕ್ಕೆ ಒಂದು ವರ್ಷದ ಕಾಲ ಪ್ರಯತ್ನ ಮಾಡಿನೂ ಅದು ಪ್ರೆಗ್ನೆನ್ಸಿ ನಿಲ್ತಾ ಇಲ್ಲ ಅಂದ್ರೆ ಅದನ್ನ infertility ಇಲ್ಲ ಅಂದ್ರೆ ಬಂಜೆತನ ಅಂತ ಹೇಳ್ತೀವಿ. ಆದ್ರೆ ಈ ಒಂದು ವರ್ಷ ಅನ್ನೋದು ಸೀಮಿತವಾದದ್ದು, ಇದು ಎಲ್ಲರಿಗೂ ಸೂಕ್ತವಾದದ್ದಲ್ಲ. ಆ ಒಂದು ವರ್ಷ ಬೌಂಡ್ರಿ ಒಳಗೆ ಎಲ್ಲರೂ ಬರೋದಿಲ್ಲ. ಈಗ ದಂಪತಿಗಳು ಹೆಂಗಸರಿಗೆ ಮೂವತ್ತು ವರ್ಷಕ್ಕಿಂತ ಜಾಸ್ತಿ ಇತ್ತು, ಇಲ್ಲ ತಮ್ಮದೇ ಆದ ಸಮಸ್ಯೆಗಳು, ಇವಾಗ ನೀವು ಹೇಳ್ದಂಗೆ ಋತುಚಕ್ರದಲ್ಲಿ ಏನಾದರೂ ಸಮಸ್ಯೆಗಳಿದ್ದು, ವೆಯ್ಟ್ ಗೇನ್ ಪ್ರಾಬ್ಲಮ್ಸ್ ಇದ್ದು, ಅಧಿಕವಾಗಿ ವೆಯ್ಟ್ ಇರೋದು, ಇಲ್ಲ ತುಂಬ ಕಡಿಮೆ ವೆಯ್ಟ್ ಇರೋದು, ಮಾಲ್ ನರಿಶ್ಮೆಂಟ್ ಇದ್ದು, ಥೈರಾಯ್ಡ್ ಸಮಸ್ಯೆಗಳು, ಡಯಾಬಿಟಿಸ್ಸು, ಇಲ್ಲ ಗಂಡಸರಲ್ಲಿ ದಾಂಪತ್ಯ ಜೀವನದ ಸಮಸ್ಯೆಗಳಿದ್ದು, ಇಲ್ಲ ಇಬ್ರಿಗೂ ಚಿಕ್ಕ ವಯಸ್ಸಿಂದ ಏನಾದರೂ ಶಸ್ತ್ರಚಿಕಿತ್ಸೆಗಳಾಗಿದ್ದು, ಅಂದರೆ ಗರ್ಭಕೋಶದ ಪಕ್ಕದಲ್ಲಾಗಿರ್ಬೋದು, ಗರ್ಭದಾನದಲ್ಲಾಗಿರ್ಬೋದು, ಗಂಡಸರಲ್ಲೂ ಶಸ್ತ್ರಚಿಕಿತ್ಸೆಗಳಾಗಿದ್ದು, ತಮ್ಮ ಫ್ಯಾಮಿಲಿಯಲ್ಲಿ ಅಂದರೆ ಫಸ್ಟ್ ಡಿಗ್ರಿ ಕ್ಲೋಸ್ ರಿಲೇಟಿವ್ಸ್ ಅಂತ ಹೇಳ್ತೀವಲ್ವಾ, ಅಕ್ಕ ತಂಗಿರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಇಲ್ಲ ತಂದೆ ಸೈಡು ತಾಯಿ ಸೈಡು, ಇವ್ರಿಗೆ ಯಾರಿಗಾದ್ರೂ ಏನಾದರೂ ಈ ಸಮಸ್ಯೆಗಳು, ಮಕ್ಕಳ ಸಮಸ್ಯೆಗಳು ಇದ್ದಲ್ಲಿ ಇವರು ಒಂದು ವರ್ಷ ಕಾಲ ವೇಟ್ ಮಾಡ್ಕೊಂಡು ಕೂತಿರ್ಬಾರ್ದು. ಇಮಿಡಿಯೇಟ್ ಆಗಿ ಹೋಗಿ ತಜ್ಞರನ್ನ ಮೀಟ್ ಮಾಡಿ ಅವರ ಸಲಹೆ ಪಡೆಯೋದು ಒಳ್ಳೆಯದು.
ಓಕೆ ಡಾಕ್ಟರ್, ಇವಾಗ ಸಾಮಾನ್ಯವಾಗಿ ಬಿ ಪಿ, ಶುಗರ್, ಜ್ವರ ಅಂತ ಹೇಳೋ ರೀತಿಯಾಗಿ ನಮಗೆ infertility ಸಮಸ್ಯೆಗಳು ಕಂಡು ಬರ್ತಾ ಇದೆ, ಸಂತಾನೋತ್ಪತ್ತಿಯಲ್ಲಿ ಸಮಸ್ಯೆ ಆಗ್ತಾ ಇದೆ. ಯಾಕಿಷ್ಟು ಆಫನ್ ಆಗಿ ಆ ಕೇಸ್ಗಳು ಬರುತ್ತೆ ಅಂತ?
ಈಗ ಈ ಇದೊಂದು ಕಾಮನ್ ಕ್ವೆಶನ್. ಈಗ ಬರೋ ಎಲ್ಲ ದಂಪತಿಗಳು ಅವ್ರಿಗೊಂದು ಆ ಡೌಟ್ ಇರುತ್ತೆ, ನಮ್ಮ ಮನೇಲಿ ಈಗ ನಮ್ಮ ಅಣ್ಣಂದ್ರಿಗಾಗ್ಲಿ ನಮ್ಮ ಅಕ್ಕಂದ್ರಿಗಾಗ್ಲಿ ಇಲ್ಲ ನಮ್ಮ ಅತ್ತೆಯವರು ತಂದೆ ತಾಯಿ ಯಾರಿಗೂ ಈ ಸಮಸ್ಯೆ ಇಲ್ಲ, ಎಲ್ಲರಿಗೂ ಮಕ್ಕಳಾಗಿದ್ದಾವೆ, ಆದರೆ ನಮಗೆ ಮಾತ್ರ ಏನಕ್ಕೆ ಈ ಥರ ಆಗ್ತಿದೆ ಅನ್ನೋದು.
ಹ್ಮ್ ಹ್ಮ್
ಈಗ ಇತ್ತೀಚೆಗೆ ಒಂದು ನಾಲ್ಕು ದಿನದ ಹಿಂದೆ ಒಂದು ಕಪಲ್ ಬಂದಿದ್ರು, ಇಬ್ಬರು ಇಂಜಿನಿಯರ್ಸು, ವೆಲ್ ಎಜುಕೇಟೆಡ್, ವರ್ಕಿಂಗು. ಒಬ್ರು ಇಪ್ಪತ್ತೆಂಟು ವರ್ಷ, ಅಂದರೆ ವೈಫ್ಗೆ ಇಪ್ಪತ್ತೆಂಟು ವರ್ಷ, ಹಸ್ಬೆಂಡ್ಗೆ ತರ್ಟಿ ಟೂ ಇಯರ್ಸ್.
ಹ್ಮ್
ಅವ್ರಿಗೆ ಎಂಥ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಏನೂ ಇಲ್ಲ. ಬೇಸಿಕ್ ಚೆಕಪ್ ಮಾಡಿದಾಗ ಇಬ್ಬರಲ್ಲೂ ಸಮಸ್ಯೆ ಇದೆ. ಅಂದರೆ ಅವರಿಗೆ ಅಂಡಾಣು ಕೊರತೆ ಇದೆ.
ಹ್ಮ್
ಏಕಂದು ಟ್ವೆಂಟಿ ಏಯ್ಟ್ ಇಯರ್ಸ್ ಆದ್ರೂ ಅಂಡಾಣು ಕೊರತೆ ಹೆಂಗಿದೆ ಅಂದರೆ ನಲವತ್ತು ವರ್ಷದವ್ರಿಗೆ ಇರೋ ಹಾಗೆ ಅವ್ರಿಗಿದೆ, ತುಂಬ ಕೊರತೆ.
ಓಕೆ ಓಕೆ
ಇವ್ರಿಗೂ ವೀರ್ಯಾಣು ಕೊರತೆಗಳು, ಸಿವಿಯರ್ ಓಟ್ಸ್ ಅಂತ ಹೇಳ್ತೀವಿ. ಸೊ ಈ ಸಮಸ್ಯೆ ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದು ನಮ್ಗೆ ಏನಕ್ಕೆ ಹಿಂಗಿದೆ, ನಮ್ಗೇನು ಹ್ಯಾಬಿಟ್ಸ್ ಇಲ್ಲ, ನಾವು ಸ್ಮೋಕ್ ಮಾಡಲ್ಲ, ಆಲ್ಕೋಹಾಲ್ ತಗೊಳ್ಳಲ್ಲ, ಬೇರೆ ಏನೂ ಇಲ್ಲ ಅಂದರೆ ಹಲವಾರು ಕಾರಣಗಳಿದೆ.
ಹ್ಮ್ ಹ್ಮ್
ಇತ್ತೀಚೆಗೆ ಏನಕ್ಕೆ ಜಾಸ್ತಿ ಆಗ್ತಿದೆ, ನೀವು ಆಲ್ರೆಡಿ ಹೇಳಿದ್ರಿ ಕೂಡ, ಜೀವನ ಅನುಚಿತವಾದ ಜೀವನ ಶೈಲಿ ಅಂತ, ಅಂದ್ರೆ ಅನ್ಹೆಲ್ದಿ ಲೈಫ್ ಸ್ಟೈಲ್, ಅಂದ್ರೆ ಸೋಮಾರಿತನದಿಂದ ತುಂಬಿರುವಂತಹ ನಮ್ಮ ಬದುಕುಗಳು.
ಹ್ಮ್
ಈಗ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತಿದ್ದ ಜಾಗದಲ್ಲೇ ಕೂತ್ಕೊಂಡು ಸಿಸ್ಟಮ್ಸು, ಸ್ಕ್ರೀನ್ಸು, ಇತ್ತೀಚೆಗೆ ರೀಲ್ಸ್ ಬೇರೆ, ಸೊ ನೈಟೆಲ್ಲ ಕೂತ್ಕೊಂಡು ನೋಡೋದು, ಇಲ್ಲ ವೈಫೈ ಎಕ್ಸ್ಪೋಷರ್ ಆಗಿರ್ಬೋದು, ಇಲ್ಲ ಚೇಂಜ್ ಅನ್ಹೆಲ್ದಿ ಫುಡ್ ಹ್ಯಾಬಿಟ್ಸು.
ಹ್ಮ್ ಹ್ಮ್
ನಮ್ಮ ಫುಡ್ ಹ್ಯಾಬಿಟ್ಸ್ ಆರೋಗ್ಯವಾಗಿ ಏನೂ ತಿಂತಾ ಇಲ್ಲ, ಕ್ವಿಕ್ಕಾಗಿ ತಿಂದ್ವಾ, ಹೋದ್ವಾ, ಮಾಡಿದ್ವಾ, untimely food habits, unhealthy food habits, occupation related, ಅಂದರೆ ಒಂದೇ ಜಾಗದಲ್ಲಿ ಈಗ ಡ್ರೈವರ್ಸ್ ಆಗಿರ್ಬೋದು, ಒಂದೇ ಜಾಗದಲ್ಲಿ ಕೂತ್ಕೊಂಡು hours together they will be driving. ಪೂಜಾರಿಗಳು ಅಂದರೆ ತುಂಬ ಹೀಟ್ ಎಕ್ಸ್ಪೋಷರ್, ಅಡುಗೆ ಮಾಡೋಂಥವ್ರು, ಚೆಫ್ಸು, ಕುಕ್ಸು, ಸೊ ಇವ್ರಿಗೆಲ್ಲನೂ ಅಧಿಕವಾಗಿ ಹೀಟ್ ಎಕ್ಸ್ಪೋಷರ್, ರೇಡಿಯೇಷನ್ ಎಕ್ಸ್ಪೋಷರ್ ಇರೋರು, ಮತ್ತು ದುರ್ವ್ಯಸನಗಳಿಗೆ ಲೋನ್ ಆಗಿರೋರು, ಅಂದರೆ like unhealthy un hazardous health habits, ಧೂಮಪಾನ, ಮದ್ಯಪಾನ, ಇಲ್ಲ ಟೊಬ್ಯಾಕೊ ಚೂಯಿಂಗು, ಇಂಥ ಹ್ಯಾಬಿಟ್ಸ್ ಇರೋರಿಗೆ ಎಲ್ಲರಿಗೂ ಇತ್ತೀಚೆಗೆ ತುಂಬ ಅಧಿಕವಾಗ್ತಿದೆ ಈ ಸಮಸ್ಯೆಗಳು ಮುಂದಿನ ಕಾಲಕ್ಕೆ ಹೋಲಿಸ್ಕೊಂಡಾಗ.
ಹೌದು. ಹ್ಮ್ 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 ಈಗ infertility ಅನ್ನೋದೇ ಒಂದು ಸಮಸ್ಯೆ. infertility ಇರೋರು ಏನೇನ್ ಸಮಸ್ಯೆಗಳನ್ನ ಫೇಸ್ ಮಾಡ್ತಾರೆ ಅನ್ನೋದಾಗಿ.
ಇದು ಆ್ಯಕ್ಚುಲಿ thanks for asking ಈ ಕ್ವೆಶನ್ಗೆ, because I wanted to answer. ಒಬ್ಬರು ಇಬ್ಬರಲ್ಲ, ಈಗ ನಮ್ಮ ಹತ್ರ ಬರೋ ಎಲ್ಲ ದಂಪತಿಗಳಿಗೂ ಈ ಸಮಸ್ಯೆಗಳಿದೆ.
ಹ್ಮ್
ಅಂದರೆ ಅವರಿಗೆ ತುಂಬ ಭಯಗಳಿದೆ. ನಾನು ಮುಖ್ಯವಾಗಿ ನಾನು ಗಮನಿಸಿರೋ ಹಾಗೆ ಒಂದು ಐದು ಭಯಗಳು ನಾನು ಏನು ಹೇಳ್ತೀನಿ ಅಂದರೆ, ಒಂದು ಫಿಯರ್ ಆಫ್ ಅಪ್ರೋಚ್, ಇನ್ನೊಂದು ಫಿಯರ್ ಆಫ್ ಟ್ರೀಟ್ಮೆಂಟ್, ಮತ್ತು fear of economical burden or financial burden, ಇನ್ನೊಂದು ಫಿಯರ್ ಆಫ್ ನೆಗೆಟಿವ್ ರಿಸಲ್ಟ್ಸ್, ಮತ್ತು ಫಿಯರ್ ಆಫ್ ಅಕ್ಸೆಪ್ಟೆನ್ಸ್.
ಹಾ
ಈ ಐದು ಭಯಗಳು, ಸಂಕೋಚಗಳು ಎಲ್ಲ ದಂಪತಿಗಳಲ್ಲೂ ನಾವು ನೋಡ್ತಾ ಇದ್ದೀವಿ.
ಹ್ಮ್
ಈ ಏನು ಅಂದರೆ ಫಿಯರ್ ಆಫ್ ಅಪ್ರೋಚ್ ಅಂದರೆ ತಮಗೆ ಮಕ್ಕಳು ಆಗ್ತಾ ಇಲ್ಲ, ಪ್ರೆಗ್ನೆನ್ಸಿ ನಿಲ್ತಾ ಇಲ್ಲ, ತಮ್ಮಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಿದೆ, ಆದರೆ ಹೋಗಿ ಹಾಸ್ಪಿಟ್ಲ್ಗೆ ಹೋಗೋದು, ತಜ್ಞರನ್ನ ಭೇಟಿ ಮಾಡೋದು, ಅವರ ಸಲಹೆ ಪಡೆಯೋದಕ್ಕೆ ಭಯ, ಸಂಕೋಚ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು.
ಕರೆಕ್ಟ್.
ಅಂದರೆ ಮನೆಯಲ್ಲಿ ಹಿರಿಯರು ಬೇಡ, ಈ ಪೂಜೆ ಮಾಡೋಣ, ಆ ಹೋಮ ಮಾಡೋಣ, ನನಗೂ ಎರಡು ವರ್ಷ ಆದಮೇಲೆ ಆಯಿತು, ನಿಮ್ಮ ಅಮ್ಮನಿಗೂ ಮೂರು ವರ್ಷ ಮೇಲೆ ಆಯಿತು, ಇಲ್ಲ ಇವ್ರಿಗೇನೆ ಭಯ, ಓಕೆ ನಾವು ನಮ್ಮಲ್ಲೇನೋ ದೊಡ್ಡ ಸಮಸ್ಯೆ ಇದೆ ಅಂತ ಎಲ್ಲರೂ ಅನ್ಕೊಂಡ್ಬಿಡ್ತಾರೇನೋ, ಫ್ರೆಂಡ್ಸು, ರಿಲೇಟಿವ್ಸು, ಹೇಗೆ ಹೋಗೋದು, ಇದು ಫಿಯರ್ ಆಫ್ ಅಪ್ರೋಚ್.
ಹ್ಮ್ ಹೌದು.
Next fear of treatment. ಹೋಗಿ ಈ ಫಿಯರ್ ಆಫ್ ಅಪ್ರೋಚ್ನ ಕ್ರಾಸ್ ಮಾಡಿ ಡಾಕ್ಟರ್ ಹತ್ರ ಹೋದ್ರೂ ಡಾಕ್ಟರ್ ಏನೇನು ಟೆಸ್ಟ್ಗಳು ಬರೆದು ಬಿಡ್ತಾರೋ, ಏನೇನು ಟ್ರೀಟ್ಮೆಂಟ್ ಹೇಳ್ಬಿಡ್ತಾರೋ, ನನಗೇನೋ ರೋಗ ಇದೆ ಅಂತ ಹೇಳ್ಬಿಡ್ತಾರೇನೋ ಅನ್ನೋ ಭಯ.
ಹೌದು,
ಸೊ ಫಿಯರ್ ಆಫ್ ಟ್ರೀಟ್ಮೆಂಟ್ ಇದನ್ನು ಕ್ರಾಸ್ ಮಾಡಿ ಫಿಯರ್ ಆಫ್ ಎಕನಾಮಿಕಲ್ ಬರ್ಡನ್, ಎಷ್ಟು ಖರ್ಚಾಗತ್ತೋ, ಹಣ ಹಣದ ಸಮಸ್ಯೆ, ಇದಕ್ಕೆಲ್ಲ ನಾವು ಅಫೋರ್ಡ್ ಮಾಡೋಕೆ ಆಗುತ್ತೋ ಇಲ್ವೋ ಅನ್ನೋದು financial burden.
correct
Next fear of negative results. ಈ ಮೂರು ಹಂತಗಳನ್ನು ಕ್ರಾಸ್ ಮಾಡಿ ಬಂದ್ರೂ ಇಷ್ಟು ಖರ್ಚು ಮಾಡಿನೂ ಒಂದು ವೇಳೆ ನೆಗೆಟಿವ್ ಬಂತು ಅಂದರೆ ಅದನ್ನು ಹೇಗೆ ತಡ್ಕೊಳ್ಳೋದು, ಹೇಗೆ ಹೇಳ್ಕೊಳ್ಳೋದು, ಈ ಭಯ. ಮತ್ತೆ ಈ ನಾಲ್ಕು ಹಂತಗಳು ಕ್ರಾಸ್ ಮಾಡಿನೂ ಪಾಸಿಟಿವ್ ಬಂದು ಪ್ರೆಗ್ನೆನ್ಸಿ ಮುಂದಕ್ಕೆ ಹೋದ್ರೂ ಫಿಯರ್ ಆಫ್ ಅಕ್ಸೆಪ್ಟೆನ್ಸ್, ಅಂದರೆ ಈ ಮಗುನ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಂತಾರ, ಈ ಮಗು ಸಹಜವಾಗೇ ಹುಟ್ಟುತ್ತಾ, ಎಲ್ಲ ಮಕ್ಕಳ ಥರ ಈ ಮಕ್ಕಳು ಚೆನ್ನಾಗಿರ್ತಾರ, ಇವುಗಳಿಗೇನಾದ್ರೂ ವ್ಯತ್ಯಾಸವಾದ ಆರೋಗ್ಯ ಸಮಸ್ಯೆಗಳಿರುತ್ತಾ, ಇಲ್ಲ ಫ್ರೆಂಡ್ಸು ರಿಲೇಟಿವ್ಸ್ ಇದನ್ನೇನಾದ್ರೂ ವ್ಯತ್ಯಾಸವಾದ ಮಗು ಅಂತ ನೋಡ್ತಾರಾ, ಈ ಥರ ಭಯ.
correct. Hmm
ಈ ಐದು ಫಿಯರ್ಸಿಂದ, ಈ ಐದು ಸಂಕೋಚಗಳಿಂದ ದಂಪತಿಗಳು ಹೊರಗೆ ಬಂದು ಟ್ರೀಟ್ಮೆಂಟ್ಗೆ ಮುಂದಕ್ಕೆ ಹೋಗಬೇಕು.
hmm yes doctor, ಇವಾಗ ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, infertility ಸಮಸ್ಯೆ ಇದೆ ಅಂತ ಹೇಳಿದ್ರೆ ಬೇಸಿಕ್ ಚೆಕಪ್ ಏನೇನಿದೆ ಅವರಿಗೆ ಅಂತ?
ಹೌದು, ಈಗ ನಾನು ಈ ಫಿಯರ್ಸ್ ಹೇಳಿದ್ನಲ್ಲ, ಫಿಯರ್ ಆಫ್ ಅಪ್ರೋಚ್, ಇದೆಲ್ಲ ಹೊರಗೆ ಬರಬೇಕು ಅಂದರೆ ಏನೋ ದೊಡ್ಡ ದೊಡ್ಡ ಟೆಸ್ಟ್ಗಳು, ಹಾಸ್ಪಿಟ್ಲ್ಗೆ ಹೋಗಿದ ತಕ್ಷಣ ಡಾಕ್ಟ್ರ್ ಏನೋ ದೊಡ್ಡ ದೊಡ್ಡ ಟೆಸ್ಟ್ಗಳೆಲ್ಲ ಏನೂ ಮಾಡಿಸಲ್ಲ ನಾವು.
ಹಾ
ಬೇಸಿಕ್ ಪರೀಕ್ಷೆಗಳು ಅಂದರೆ ಹೆಂಗಸರಿಗೆ ಬ್ಲಡ್ ಟೆಸ್ಟ್, ರಕ್ತ ಪರೀಕ್ಷೆ, ಅದರಲ್ಲಿ ಹಿಮೋಗ್ಲೋಬಿನ್ ಎಷ್ಟಿದೆ, ಥೈರಾಯ್ಡ್ ಸಮಸ್ಯೆಗಳು, ಶುಗರ್ಗೆ ಸಂಬಂಧಪಟ್ಟಂಗೆ ಇವು ಮಾಡ್ತೀವಿ.
ಹ್ಮ್
ಮತ್ತು ಒಂದು ಬೇಸಿಕ್ ಸ್ಕ್ಯಾನಿಂಗ್ ಮಾಡ್ತೀವಿ. ಅದರಲ್ಲಿ ಗರ್ಭಕೋಶ ಹೇಗಿದೆ, ಗರ್ಭ ಪಕ್ಕ ಗರ್ಭಕೋಶದ ಪಕ್ಕದಲ್ಲಿರೋ ಅಂಡಾಶಯಗಳು, ಓವರೀಸ್ ಹೇಗಿದೆ, ಅವರಲ್ಲಿ ಫಾಲಿಕ್ಯುಲರ್ ಕೌಂಟ್ ಅಂದರೆ ಅಂಡಾಣುಗಳ ಸಂಖ್ಯೆ ಎಷ್ಟಿದೆ ಅಂತ ಬೇಸಿಕ್ ಆಗಿ ಕಾಣುತ್ತೆ ನಮಗೆ ಸ್ಕ್ಯಾನಿಂಗಲ್ಲಿ. ಅವೆಲ್ಲ ಕ್ರಾಸ್ ಮಾಡಿದ್ಮೇಲೆ ಮಿಕ್ಕಿದ್ದು ಬೇರೆ ಅಡ್ವಾನ್ಸ್ಡ್ ಟೆಸ್ಟ್. ಗಂಡಸರಲ್ಲಿ ಬಂದಾಗ ಸೇಮ್ ಬೇಸಿಕ್ ರಕ್ತ ಪರೀಕ್ಷೆ ಮತ್ತು ವೀರ್ಯಾಣು ಪರೀಕ್ಷೆಗಳು. ಆ ವೀರ್ಯಾಣು ಪರೀಕ್ಷೆಗಳಲ್ಲಿ ಮೇಯ್ನಾಗಿ ನಮಗೆ ಸಂಖ್ಯೆ, ಚಲನಾಶಕ್ತಿ ಮತ್ತು ನಾರ್ಮಲ್ ಫಾರ್ಮ್ಸ್ ಇಷ್ಟು ಬೇಕು. ಈ ಬೇಸಿಕ್ ಪರೀಕ್ಷೆಗಳಲ್ಲಿ ನಮಗೆ ಆಲ್ಮೋಸ್ಟ್ ಎಂಬತ್ತು ಶಾತ ದಂಪತಿಗಳಿಗೆ ಸಮಸ್ಯೆ ಎಲ್ಲಿದೆ ಅಂತ ಕಂಡುಹಿಡಿಬೋದು.
ಹ್ಮ್
ಅದರಲ್ಲಿ ನಮಗೆ ಮತ್ತೆ ಟ್ರೀಟ್ಮೆಂಟು ಅದಕ್ಕೆ ಅನುಗುಣವಾಗಿ ಟ್ರೀಟ್ಮೆಂಟ್ನ ಸಜೆಸ್ಟ್ ಮಾಡ್ಬೋದು.
ಓಕೆ ಡಾಕ್ಟರ್, ಇವಾಗ I V F, I U I ಎಲ್ಲ ಕೇಳಿದ್ದೀವಿ ನಾವು. ಎ ಆರ್ ಟಿ ಟೆಕ್ನಿಕ್ಸ್ ಅನ್ನುವಂಥದ್ದು ಏನು ಅನ್ನೋದಾಗಿ ವಿವರಿಸಬಹುದು? ಅದು infertility ಗೆ ಸಂಬಂಧಪಟ್ಟಿರೋ ಹಾಗೇನಾ ಹೇಗೆ ಅಂತ?
ಯಾ ಹೌದು, ಎ ಆರ್ ಟಿ ಅಂದರೆ ಆರ್ಟಿಫಿಷಿಯಲ್ ರೀಪ್ರೊಡಕ್ಟಿವ್ ಟೆಕ್ನಿಕ್ಸ್, ಅಂದರೆ ಕೃತಕವಾಗಿ ಗರ್ಭ ಧರಿಸುವಂತಹ ತಂತ್ರಜ್ಞಾನಗಳು.
ಹ್ಮ್ ಹ್ಮ್ ಕರೆಕ್ಟ್.
ಕನ್ನಡದಲ್ಲಿ ಎಕ್ಸಾಕ್ಟ್ಲಿ ಹೇಳಬೇಕು ಅಂದರೆ ಈ ಟೆಕ್ನಿಕ್ಸು ಏನಾದರೂ ಆಗಿರಲಿ, ಬಟ್ ಇದೆ ಅಂದರೆ ಲೈಕ್ ಹೆಂಗಸರಲ್ಲಿ ಗರ್ಭಕೋಶದಲ್ಲಿ ಏನಾದರೂ ಸಮಸ್ಯೆ ಇತ್ತು, ಲೈಕ್ ಗಡ್ಡೆಗಳಿತ್ತು, ಪಾಲಿಪ್ಸ್ ಇತ್ತು, ಇಲ್ಲ ಸೆಪ್ಟಮ್ ಇತ್ತು, ಅವುಗಳನ್ನು ಶಸ್ತ್ರಚಿಕಿತ್ಸೆಗಳ ಮೂಲಕ, ಇಲ್ಲ ಅಂಡಾಶಯದಲ್ಲಿ ಏನಾದರೂ ನೀರಿನ ಗಡ್ಡೆಗಳಿತ್ತು, ಸೊ ಶಸ್ತ್ರಚಿಕಿತ್ಸೆಗಳ ಮೂಲಕ ಅದನ್ನು ಟ್ರೀಟ್ಮೆಂಟ್ ಮಾಡಿ ಗರ್ಭ ಧರಿಸೋ ಹಾಗೆ ಮಾಡೋದು.
ಹ್ಮ್
ಗರ್ಭನಾಳೆಗಳಲ್ಲಿ ಬ್ಲಾಕ್ ಇತ್ತು ಅಂದರೆ ಅದನ್ನು ಕ್ಲಿಯರ್ ಮಾಡಿ I U I ಆ ಥರ ಮಾಡೋದು. ಇಲ್ಲ ಗಂಡಸರಲ್ಲಿ ಏನಾದರೂ ವೀರ್ಯಾಣು ಕೊರತೆಗಳಿದ್ದಾಗ ಶಸ್ತ್ರಚಿಕಿತ್ಸೆಗಳ ಮೂಲಕನೇ ಸ್ಪರ್ಮ್ಸನ್ನು ತೆಗೆದು I V F ಇಲ್ಲ ಇಕ್ಸಿ ಮುಖಾಂತರ ಮಾಡೋದು. ಸೊ ಈ ಶಸ್ತ್ರಚಿಕಿ ಈ A R T techniques normal ಆಗಿ ಸಹಜವಾಗಿ ಅಂದರೆ ಅಂಡಾಣುಗಳು ಬೆಳೆಸುವ ಹಾಗೆ ಮೆಡಿಸಿನ್ಸ್ ಹಾಕಿ ನ್ಯಾಚುರಲ್ ಆಗಿ ಟ್ರೈ ಮಾಡೋದು, ಇಲ್ಲ ಇಂಟ್ರಾ ಯುಟ್ರೈನ್ ಇನ್ಸೆಮಿನೇಷನ್ ಅಂತ ಹೇಳ್ತೀವಿ, ಪ್ರೋಸೆಸ್ಡ್ ಸೆಮನ್ನ ವೀರ್ಯಾಣುಗಳನ್ನು ಗರ್ಭಕೋಶದಲ್ಲಿ ಹಾಗೆ ಪ್ರೆಗ್ನೆನ್ಸಿ ನಿಲ್ಲೋ ಹಾಗೆ ಮಾಡೋದು, ಇಲ್ಲ I V F ICSI ಮುಖಾಂತರ ಪಡೆಯುವಂಥದ್ದು.
ಹ್ಮ್
ಬಟ್ ಏನೇ ಆಗಲಿ, ಏನೇ ಟೆಕ್ನಿಕ್ಸ್ ಆಗಲಿ, ಇದು ಮಾನವೀಯತೆಗೆ ಒಂದು ವರದಾನ, ಬ್ಲೆಸ್ಸಿಂಗ್, ಬೂನ್ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಯೋಚಿಸಿ, ಹಿಂದಿನ ಕಾಲದಲ್ಲಿ ದಂಪತಿಗಳಿಗೆ ಮಗು ನಿಲ್ತಾ ಇಲ್ಲ ಅನ್ಕೊಳ್ಳಿ, ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಮ್ಯಾಕ್ಸಿಮಮ್. ಆಮೇಲೆ ಪ್ರೆಷರ್ ಎಲ್ಲ ಹೆಣ್ಮಕ್ಳ ಮೇಲೆ ಹೋಗುತ್ತೆ. ಇವಳಿಗೆ ಮಗು ನಿಲ್ತಾ ಇಲ್ಲ, ಮಗು ಕೊಡೋಕ್ಕಾಗ್ತಾ ಇಲ್ಲ, ಏನಕ್ಕೂ ಯೂಸ್ ಇಲ್ಲ ಅಂದ್ಬಿಟ್ಟು ಒಂದು ಕಾರ್ನರ್ಗೆ ಹಾಕ್ಬಿಡೋದು, ಇವಳು ಮುಖ ನೋಡೋದು ಶುಭ ಅಲ್ಲ ಅಶುಭ ಅನ್ನೋದು, ಫಂಕ್ಷನ್ಸಿಗೆ ಸೇರಿಸದೇ ಇರೋದು, ಮತ್ತೆ ಗಂಡಸರಿಗೆ ಮತ್ತೆ ಮತ್ತೆ ಮದುವೆ ಮಾಡ್ಕೊಂಡು ಹೋಗ್ತಾ ಇರೋದು, ಹೆಂಗಸರ ಲೈಫೇ ಹಾಳಾಗ್ತಿತ್ತು.
ಹ್ಮ್ correct
ಬಟ್ ಈಗಿನ ಕಾಲದಲ್ಲಿ ನೋಡಿ, ಎಷ್ಟೊಂದು ಸಾಕಷ್ಟು ಸಾವಿರಾರು ಲಕ್ಷಾನುಗಳ ದಂಪತಿಗಳು ಈ ಎ ಆರ್ ಟಿ ಮೂಲಕ ಮಕ್ಕಳನ್ನ ಪಡೆದು ತಮ್ಮ ಬಾಳನ್ನ ಸುಖಮಯವಾಗಿಸ್ಕೊಳ್ತಿದ್ದಾರೆ. So it's a blessing, we have to use it.
correct yes doctor, ಒಬ್ರು ಕಾಲರ್ ಇದ್ದಾರೆ, ಗ್ರೀಷ್ಮಾ ಅಂತ ಬೆಂಗಳೂರಿನಿಂದ. ಇವರು ಆಲ್ರೆಡಿ GarbhaGudi I V F ಸೆಂಟರ್ಗೆ ಹೋಗಿ ಭೇಟಿಯನ್ನ ಮಾಡಿದವರು, ಮಾತನಾಡಿಸ್ತೀನಿ ಅವರನ್ನ. ನಮಸ್ತೆ ಗ್ರೀಷ್ಮಾ ಅವರೇ.
Hi hi ma'am.
S, ಯಾವಾಗ ಹೋಗಿದ್ದು GarbhaGudi I V F ಸೆಂಟರ್ಗೆ, ಯಾವ ರೀತಿಯಾಗಿತ್ತು ರೆಸ್ಪಾನ್ಸ್?
ನಾನು ಜೂ ನಾನು ಜೂನಲ್ಲಿ ಹೋಗಿದ್ದು.
ಹಾ,
ನನಗೆ ನಾಲ್ಕು ವರ್ಷದಿಂದ ಮಕ್ಕಳಿರಲಿಲ್ಲ.
ಓಕೆ.
ಫಸ್ಟು ಇದಕ್ಕೆ ಇದಕ್ಕೆ ಗರ್ಭಗುಡಿಗಿಂತ ಮುಂಚೆ ಬೇರೆ ಕಡೆ ತೋರಿಸಿ ಫೇಲ್ಯೂರ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಇದೇ ನಿಮ್ಮ T V nine program Asha ma'am ವಿಜಯ್ದು program ನೋಡಿನೇ ಅಲ್ಲಿ ಗರ್ಭಗುಡಿಗೆ ಹೋದ್ವಿ.
ಕರೆಕ್ಟ್ ಕರೆಕ್ಟ್ ಹ್ಮ್
ಹೋಗಿದ ತಕ್ಷಣ ಅಲ್ಲಿ ಚೆನ್ನಾಗಿ ರಿಸೀವ್ ಮಾಡಿದ್ರು. ಆಮೇಲೆ ಡಾಕ್ಟರ್ನ ಮೀಟ್ ಮಾಡಿದ ತಕ್ಷಣ ನಾನು ಹೇಳಿದೆ, ಈ ಥರ ಫಸ್ಟು ನನಗೆ ತುಂಬ ಸತಿ ಫೇಲ್ ಆಗಿದೆ, ನನಗೆ ಹೋಪ್ಸೇ ಇಲ್ಲ, ಸ್ವಲ್ಪ ಭಯ ಇದೆ ಅಂತೆಲ್ಲ ಹೇಳಿದ್ಮೇಲೆ ಅವ್ರು ನನ್ನ ಕೂರಿಸ್ಕೊಂಡು ಎಲ್ಲ ನೀಟಾಗಿ ಗೈಡ್ ಮಾಡಿ, ಇಲ್ಲ ಗ್ರೀಷ್ಮಾ ನಿನ್ಗೆ ಆಗತ್ತೆ, don't worry ಅಂತ ಹೇಳಿ ಈಗ ನಾನು ಫೈವ್ ಮಂತ್ಸ್ ಪ್ರೆಗ್ನೆಂಟ್ ಇವಾಗ.
ಓಕೆ okay hmm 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 okay, congratulations. Doctor Anita Manoj ನಮ್ಮ ಸ್ಟುಡಿಯೋದಲ್ಲಿದ್ದಾರೆ, ಅವ್ರಿಗೆ thanks ಹೇಳ್ಬೋದು, ಒಂದೊಳ್ಳೆ ಅವಕಾಶ ನಿಮ್ಗಿದು.
ಆಬ್ವಿಯಸ್ಲಿ ಹೇಳ್ತೀನಿ. ಮತ್ತು ಇವತ್ತು ನನ್ನ ಫ್ಯಾಮಿಲಿ ಪರಿಪೂರ್ಣ ಆಗಿದೆ ಅಂದರೆ GarbhaGudi I V F ಸೆಂಟರಿಂದ, ಅವ್ರ ಟೀಮಿಂದ, ಅವ್ರ ಸ್ಟಾಫ್ ಮತ್ತು ಡಾಕ್ಟರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
S S
Thank you Greeshma, call ಮಾಡಿದ್ದಕ್ಕೆ ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸನ್ನ ಓಪನ್ ಆಗಿ ಹೇಳ್ಕೊಂಡಿದ್ದಕ್ಕೆ.
ಹ್ಞೂ ಹಾಂ ಹಾಂ ಮತ್ತು ಇನ್ನೊಂದು ಏನು ಹೇಳ್ತೀನಿ ಅಂದರೆ ಮೇಡಮ್, ಫಸ್ಟು ನಾವು ಒಂದು ಹೋಗಬೇಕು ಅಂದರೆ ಒಳ್ಳೆ right place, right doctor select ಮಾಡೋದು Important ಅಂತ ನನ್ಗೆ ಲೈಫಲ್ಲಿ ಅನ್ನಿಸ್ತು ಮೇಡಮ್ ನನಗೆ.
ಹ್ಮ್ correct. ಹ್ಮ್ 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 ಪ್ರೀವಿಯಸ್ ನೀವು ಬೇರೆ ವಿಸಿಟ್ ಮಾಡಿರೋದ್ರಿಂದ ಈ ರೀತಿ ಅನುಭವ ಆಗಿದೆ ನಿಮ್ಗೆ ಅಂತ.
ಅದು ಹಾಂ ಹಾಂ ಹೌದು, ಸಕ್ಸಸ್ ಆದಮೇಲೆ ನಾನು ಅಂದ್ಕೊಂಡೆ ನಾನು ರೈಟ್ ಪ್ಲೇಸ್ಗೆ ಹೋಗಿದ್ದೀನಿ, ರೈಟ್ ಡಾಕ್ಟರ್ಗೆ ತೋರಿಸಿದ್ದೀನಿ ಅಂತ.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಯಾರು ಕಪಲ್ಗೆ ಮಕ್ಕಳಿಲ್ಲ ಅಂತ ಹೇಳ್ತಾರೋ ದಯವಿಟ್ಟು ಬಂದು ಇವ್ರ ಹತ್ರ ತೋರಿಸ್ಬೋದು.
ಹ್ಮ್
ಅವ್ರ ಸ ಡ್ರೀಮು ನನ್ನ ಥರ ಫುಲ್ಫಿಲ್ ಮಾಡ್ಕೋಬೋದು. ಇವತ್ತು ನನ್ನ ಫ್ಯಾಮಿಲಿ ಪರಿಪೂರ್ಣ ಆಗಿದೆ ಅಂದರೆ ಡಾಕ್ಟರ್ ಅನಿತಾ ಇಂದಾನೆ. Thank you ma'am.
Thank you Greeshma.
S, ಒಂದ್ ಕಡೆಯಲ್ಲಿ ಬೇರೆ ಕಡೆ ನೀವು ಕನ್ಸಲ್ಟ್ ಮಾಡಿರ್ತೀರಾ, ಅದರಿಂದ ರಿಸಲ್ಟ್ ಸಿಕ್ಕಿರಲ್ಲ, ಬೇಜಾರಿರುತ್ತೆ.
ಹ್ಞೂ ಹ್ಞೂ
GarbhaGudi I V F centre ಹೋಗ್ಬೇಕಾದ್ರೆ ನಿಮ್ಗೆ ಕಾನ್ಫಿಡೆನ್ಸ್ ಇತ್ತಾ ಸರಿ ಹೋಗುತ್ತೆ ಅನ್ನೋದಾಗಿ?
ನಾನು ಆಶಾ ವಿಜಯ್ ಮ್ಯಾಮ್ ಇಂಟರ್ವ್ಯೂ ನೋಡಿ ನಂಗೆ ಒಂದು ಸ್ವಲ್ಪ ಹೋಪ್ಸ್ ಬಂತು.
ಹ್ಮ್
ಆಮೇಲೆ ನಾನು ಹಾಸ್ಪಿಟಲ್ಗೆ ಹೋಗಿದ ತಕ್ಷಣ ಎಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ತಿದ್ದೆ, ಅವ್ರ ಟೀಮ್ ಹೇಗಿದೆ, ರಿಸೆಪ್ಷನಿಸ್ಟಿಂದ ಹಿಡಿದು ಬ್ಯಾಕ್ ಎಂಡ್ವರೆಗೂ ನಾನು ಅಬ್ಸರ್ವ್ ಮಾಡ್ತಿದ್ದೆ.
ಹ್ಮ್
ಯಾಕಂದರೆ ನಾನು ಜೂನಿಂದ ಹೋಗ್ತಿರೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಅವರು ಹಾಸ್ಪಿಟಲ್ ಬಂದು ಟೀಮ್ ವರ್ಕ್ ತುಂಬ ಚೆನ್ನಾಗಿದೆ, ತುಂಬ ಹೊಂದ್ಕೊಂಡಿದ್ದಾರೆ.
ಹ್ಮ್ ಕರೆಕ್ಟ್.
ಅದು ನಂಗೆ ತುಂಬ ಇಷ್ಟ ಆಯಿತು. ಹೋಗ್ತಾ ಹೋಗ್ತಾ ಟ್ರೀಟ್ಮೆಂಟ್ ಹೋಗ್ತಾ ಹೋಗ್ತಾ ಹೋಪ್ಸ್ ನಂಗೆ ಸಿಕ್ತು, ನಂಗೆ ಪಾಸಿಟಿವ್ ಬರುತ್ತೆ ಅನ್ನೋ ಥರ ಹೋಪ್ಸ್ ಇತ್ತು ನನಗೆ.
ಹ್ಮ್
ಈಗ I am pregnant.
S, regular touch ನಲ್ಲಿ ಇದ್ದಾರಾ ಡಾಕ್ಟರ್ಸ್ಗಳು? Because team work ಬಗ್ಗೆ ತುಂಬಾ ಕೇಳಿದ್ವಿ ನಾವು.
ಹ್ಞೂ ಹಾಂ ರೆಗ್ಯುಲರ್ ಇರ್ತಾರೆ. ನಾವು ಏನೇ ಪ್ರಾಬ್ಲಮ್ ಇದ್ರೂ ನೀಟಾಗಿ ಹೇಳ್ತಾರೆ, ಏನೇ ಡೌಟ್ಸ್ ಇದ್ದರೂ ಕೂಡ ಕ್ಲಿಯರ್ ಮಾಡ್ತಾರೆ. ಮತ್ತು ಅವರೇ ನನಗೇನಾದ್ರು ಅಪಾಯಿಂಟ್ಮೆಂಟ್ಸ್ ಇದ್ದರೆ ಎಲ್ಲ ನೀಟಾಗಿ ಫಾಲೋ ಅಪ್ ಮಾಡ್ತಾರೆ. ಇಂಜೆಕ್ಷನ್ಸಿಂದ ಹಿಡಿದು ಏನೇ ಇದ್ರೂ ಎಲ್ಲ ನೀಟಾಗಿ ಫಾಲೋ ಅಪ್ ಮಾಡ್ತಾರೆ. ನಾವು ವರಿನೇ ಮಾಡೋ ಹಾಗೆ ಇಲ್ಲ.
ಎಸ್, ಗ್ರೀಷ್ಮಾ, ನೀವು ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು ಅಂತ ಹೇಳಿದ್ರಿ?
ನಾಲ್ಕು ವರ್ಷ ಆಯಿತು ಮೇಡಮ್.
ಓಕೆ, ನಾಲ್ಕು ವರ್ಷ ತುಂಬಾ ದೊಡ್ಡ ಗ್ಯಾಪೇ ಆಗಿತ್ತು ಅಲ್ವಾ?
ಯಾ, ಆಬ್ವಿಯಸ್ಲಿ. ಅಟ್ ಎರಡು ವರ್ಷ ಆದಮೇಲೆ ನಾವು ಬೇರೆ ಕಡೆ ತೋರಿಸಿದ್ದೆ, ಆದರೆ ಅಲ್ಲಿ ನಂಗೆ ಸಕ್ಸಸ್ ಆಗಿಲ್ಲ ಅಲ್ಲ, ಹೋಪ್ಸೇ ಹೊರ್ಟೋಗಿತ್ತು ನನಗೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್
ಅದೇ ಟಿ ವಿ ನೈನ್ ಮುಖಾಂತರನೇ ಆಶಾ ವಿಜಯ್ ಮ್ಯಾಮ್ದು ಇಂಟರ್ವ್ಯೂ ನೋಡಿದ್ವಿ, ಅದ್ರ ಮುಖಾಂತರ ನಾವು ಅಲ್ಲಿ ಹೋದ್ವಿ ಮೇಡಮ್.
ಹ್ಮ್ ಹ್ಮ್
ನಮ್ಮ ಮನೆಗೆ ಹತ್ರ ಇತ್ತು.
ಎಸ್, ನಿಮ್ ತರ ಕೆಲವೊಮ್ಮೆ ಸರಿಯಾದ ಮಾಹಿತಿ ಇರೋದಿಲ್ಲ, ಎಲ್ಲಿ ಹೋಗ್ಬೇಕು, ಹೇಗೆ ಕನ್ಸಲ್ಟ್ ಮಾಡಬೇಕು ಅನ್ನುವಂಥ ಕನ್ಫ್ಯೂಷನ್ ತುಂಬಾ ಜನ ಹೆಣ್ಮಕ್ಳಿಗಿರುತ್ತೆ. ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ತುಂಬ ಮೇಡಮ್, ಯಾಕಂದರೆ ತುಂಬ ನಾ ತುಂಬ I V F centres ಇದೆ ಇವಾಗ. ಈಗ ನನಗೆ ಎರಡು ಸರ್ತಿ ಫೇಲ್ ಆಗಿದ್ದಾಗ ನನ್ಗೆ ಅನ್ನಿಸ್ತು GarbhaGudi is right place, doctor is right person ಅನ್ನಿಸ್ತು ನನಗೆ.
ಹ್ಮ್ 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 ಹ್ಮ್
ಯಾಕಂದರೆ ಈಗ ನನ್ನ ಫ್ಯಾಮಿಲಿ ಪರಿಪೂರ್ಣ ಆಗಿದೆ.
Yes yes, thank you Greeshma ಅವರೇ ಟಿವಿ ನೈನ್ ಜೊತೆ ಮಾತನಾಡಿದ್ದಕ್ಕೆ.
Thank you Greeshma.
ಮತ್ತೊಬ್ರು ಕಾಲರ್ ಇದ್ದಾರೆ, ಗಾಯತ್ರಿ ಅಂತ, ನಾನು ಮಾತನಾಡಿಸ್ಬಿಡ್ತೀನಿ. ಡಾಕ್ಟರ್ ಅವರು ಕೂಡ I V F ಸೆಂಟರ್ಗೆ ಹೋಗಿರೋರೆ. ನಮಸ್ತೆ.
ನಮಸ್ತೆ ಮ್ಯಾಮ್.
ಎಸ್, ಯಾವಾಗ ಹೋಗಿರೋದು GarbhaGudi I V F ಸೆಂಟರ್ಗೆ?
ನಾವು ಏಪ್ರಿಲ್ ತಿಂಗಳು ಹೋದ್ವಿ ಮ್ಯಾಮ್. ಈಗ ನನಗೆ
ಸ್ವಲ್ಪ ಜೋರಾಗಿ ಮಾತನಾಡಿ, ಧ್ವನಿ ಕೇಳಿಸ್ತಾ ಇಲ್ಲ.
ಮೇಡಮ್ ನಾವು ಏಪ್ರಿಲ್ ತಿಂಗಳಲ್ಲಿ ಹೋದ್ವಿ.
ಏಪ್ರಿಲ್ ಅಲ್ಲಿ ಹೋಗಿರೋದು. ಯಾವ ರೀತಿ ಆಗಿದೆ ರಿಸಲ್ಟ್?
ನನಗೆ ತ್ರೀ ಮಂತ್ಸೇ ಕಮ್ ನನಗೆ ಮ್ಯಾಮ್ ಹದಿನಾಲ್ಕು ವರ್ಷ ಆಯಿತು.
ಎಷ್ಟು ಸಮಯ ಆಗಿತ್ತು ಮದ್ವೆ ಆಗಿ? ಹ್ಮ್ ಓಕೆ
ಅಲ್ಲಿಗೆ ಹೋಗಿ ನಾನು ಮೂರು ತಿಂಗಳಿಗೆ ಪ್ರೆಗ್ನೆಂಟ್ ಆದೆ. ಈಗ ಏಯ್ಟ್ ಮಂತ್ಸ್ ನಾನು pregnant.
okay, congratulations. Fourteen year ಅಂದ್ರೆ ನೀವೆಲ್ಲೂ ಕೂಡ ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡಿರ್ಲಿಲ್ವಾ ಈ ಹಿಂದೆ?
ಇಲ್ಲ ಮ್ಯಾಮ್, ತುಂಬ ಕಡೆ ಮಾಡಿದ್ವಿ, ತುಂಬ ಕಡೆ ಎಲ್ಲ ಫೇಲ್ ಆಯಿತು. ನನಗೆ ನಂಬಿಕೆನೇ ಇರಲಿಲ್ಲ ಪ್ರೆಗ್ನೆಂಟ್ ಆಗ್ತೀನಿ, ನಾನು ಕನ್ಸೀವ್ ಆಗ್ತೀನಿ, ನಾನು ಮಗು ಪಡಿತೀನಿ ಅನ್ನೋ ನಂಬಿಕೆನೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಅನಿತಾ ಮ್ಯಾಮ್ ಹೋಗಿ ಅಲ್ಲಿಗೆ ನನ್ಗೆ ಕಾನ್ಫಿಡೆನ್ಸ್ ಬಂದಿತ್ತು, ನನಗೆ ಆಗ್ಬೋದು ಮೋಸ್ಟ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಹೋಗಿ ನನಗೆ ತ್ರೀ ಮಂತ್ಸ್ ಫಸ್ಟ್ಗೆ ನಂಗೆ ಸಕ್ಸಸ್ ಆಯಿತು.
ಎಸ್
ನಮ್ಮ ಮನೆಯವರಂತೂ ಅವ್ರು ದೇವ್ರ ಥರನೇ ನೋಡ್ತಾರೆ ಅನಿತಾ ಮ್ಯಾಮ್ನ.
ಎಸ್, ಅವರು ತುಂಬಾ ಖುಷಿ ಪಡ್ತಾರೆ ಈ ರೀತಿಯಾದಂತ ನ್ಯೂಸ್ ಕೇಳಿದಾಗ, ಯಾರಾದ್ರೂ ಈ ರೀತಿಯಾಗಿ ಕಾಲ್ ಮಾಡಿ ಹೇಳಿದಾಗ. ಅವರೇ ಇದ್ದಾರೆ ಇವತ್ತು ಸ್ಟುಡಿಯೋದಲ್ಲಿ, ಅನಿತಾ ಮನೋಜ್ ಅವರು. ಮಾತನಾಡ್ಬೋದು ಡಾಕ್ಟರ್ ಹತ್ರ.
ಗಾಯತ್ರಿ, ತುಂಬ ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ಕೊಳ್ತಾ ಇರೋದಕ್ಕೆ. ಹೇಳಿ ಗಾಯತ್ರಿ.
ಹೌದು ಹಾಂ, ಅದೇ ಮ್ಯಾಮ್, ತುಂಬ ಖುಷಿ ಆಯಿತು
ಯಾವಾಗ ಯಾವಾಗ ನೀವು ಫಸ್ಟ್ ಕನ್ಸಲ್ಟ್ ಮಾಡಿರೋದು, ಯಾವ ಮಂತ್ ಅಲ್ಲಿ?
ಮ್ಯಾಮ್. ನಾವು ಏಪ್ರಿಲಲ್ಲಿ, ನಮಗೆ ಆಗಸ್ಟ್ಗೆ ರಿಸಲ್ಟ್ ಬಂತು ma'am.
ಹಾ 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 Okay okay so fourteen years ಅಲ್ಲಿ ಆಗಿರುವಂತ ಫೇಲ್ಯೂರ್ ಇಲ್ಲಿ ಸರಿ ಹೋಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ಇತ್ತಾ ನಿಮ್ಗೆ?
ಅದೇ ಮ್ಯಾಮ್, ನಮಗೆ ಕನ್ಫರ್ಮ್ ಮ್ಯಾಮ್ ಹೇಳ್ತಿರೋರು, ನಿನಗೆ ನಂಬಿಕೆನೇ ಇಲ್ವಲ್ಲ ಗಾಯತ್ರ ಅಂತ.
ಹೌದಾ?
ಗಾಯತ್ರಿನೂ ಸರಿ, ಗ್ರೀಷ್ಮನೂ ಸರಿ, ಬಂದಾಗ ಇಬ್ರಿಗೂ ನಂಬಿಕೆ ಇಲ್ಲ.
ಹಾ
ಅಷ್ಟೊಂದು ಕ್ವೆಶನ್ಸು, ಒಂದು ಒನ್ ಅವರ್ ಮೇಲೆ ನಾನು ಸ್ಪೆಂಡ್ ಮಾಡ್ಬೇಕಾಗಿ ಬಂತು ಇವರಿಬ್ಬರನ್ನ ಇವರಿಬ್ರು ಕಾನ್ಫಿಡೆನ್ಸ್ ತಗೊಳ್ಳೋದಿಕ್ಕೆ.
ಅದೇ ಹೇಳ್ರಿ, ಡಾಕ್ಟರ್ಗಳಿಗೆ ಡಬಲ್ ಒಂದ್ ರೀತಿ ಚಾಲೆಂಜ್ ಅದು, ಸರಿ ಮಾಡ್ಬೇಕು, ಮೆಂಟಲಿ ತುಂಬಾ ವೀಕ್ ಆಗಿರ್ತಾರೆ, ಅವರನ್ನ ಒಂದು ಕಾನ್ಫಿಡೆನ್ಸ್ ತಗೋಬೇಕು.
ಹೌದು.
ನಿಮ್ ವಿಷಯದಲ್ಲೂ ಹಾಗೆ ಆಯ್ತಾ ಹೇಗೆ?
ಹೌದು ಮ್ಯಾಮ್.
ಏನೇನ್ ಮಾತುಕತೆ ಆಯ್ತು ಮೊದ್ಲಿಗೆ?
ನಾವು ಮ್ಯಾಮ್ ನಮ್ಮದು ರಿಪೋರ್ಟ್ಸ್ ನೋಡೋದಕ್ಕೇನೆ ಹತ್ತತ್ರ ಮೂರು ಅವರ್ ಬೇಕಿತ್ತೇನೋ ಮೇಡಮ್, ಅಷ್ಟು ರಿಪೋರ್ಟ್ಸ್ ತೊಗೊಂಡೋಗಿದ್ವಿ ನಾವು.
ಹದ್ನಾಲ್ಕು ವರ್ಷ ಅಂದ್ರೆ ಹ್ಮ್
ಎಲ್ಲ ಎಲ್ಲ ಹೋಮಿಯೋಪತಿ, ಆಯುರ್ವೇದ ಇನ್ಕ್ಲೂಡಿಂಗ್ ಯಾವ ಎಲ್ಲೆಲ್ಲಿ ಹೇಳ್ತಾರೋ, ಯಾವ ದೇವಸ್ಥಾನ ಹೇಳ್ತಾರೋ ಎಲ್ಲ ಮಾಡ್ಬಿಟ್ಟು ಮುಗಿಸಿದ್ವಿ.
ಓಕೆ ಓಕೆ ಏನ್ ಹೇಳ್ತೀರಾ, ಹದ್ನಾಲ್ಕು ವರ್ಷ ಅಂದ್ರೆ ಕಮ್ಮಿ ಅಂತೂ ಅಲ್ವೇ ಅಲ್ಲ. ಇದೇ ರೀತಿ ಸುಮ್ನೆ ಕನ್ಸಲ್ಟೇಷನ್ ಹೋಗ್ದೇನೆ ಇರೋರು ತುಂಬಾ ಜನ ಇರ್ತಾರೆ ಹೆಣ್ಮಕ್ಳು. ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಜ ಮ್ಯಾಮ್, ಟೈಮ್ ಮಾತ್ರ ವೇಸ್ಟ್ ಮಾಡಬಾರ್ದು.
ಹ್ಮ್
ಒಳ್ಳೆ ಜಾಗ ಅಂತಂದರೆ ನಮ್ಮ GarbhaGudi ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಎಲ್ಲ ಕಡೆ ನಾನು ಹದಿನಾಲ್ಕು ವರ್ಷ ತುಂಬ ತುಂಬ ಹಾಸ್ಪಿಟ್ಲು ಹುಡುಕ್ಬಿಟ್ಟು ಇಲ್ಲಿಗೆ ಹೋದ್ಮೇಲೆ ನಾನು ಕನ್ಫರ್ಮ್ ಆಗಿದೆ ನಂಗೆ ಫಸ್ಟ್ ಟೈಮ್ ಇದು.
ಹ್ಮ್ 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 ಕಂಗ್ರ್ಯಾಚುಲೇಷನ್ಸ್ ಒನ್ಸ್ ಅಗೇನ್, ಹಾಗೆ thank you ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ಫೋರ್ಟೀನ್ ಇಯರ್ಸ್ ಅಂತ ಹೇಳಿದಾಗ ಫೇಲ್ಯೂರ್ ಮೇಲೆ ಫೇಲ್ಯೂರ್ ಆದಾಗ ಚೇಂಜಸ್ ಮಾಡ್ಕೊಳ್ಳೋದು ಒಳ್ಳೇದು ಅನ್ನುವಂಥದ್ದು ಒಂದು ಬೇಸಿಕ್ ಇದೆ ಅಲ್ವಾ ಅನ್ನೋದಾಗಿ.
ಹ್ಮ್ ಏನಿಲ್ಲ, ಇವಾಗ ಗಾಯತ್ರಿ ಅನ್ನೋರ್ಗೇನು ಅಷ್ಟೇ ಫೋರ್ಟೀನ್ ಇಯರ್ಸ್ ಆಗಿತ್ತು.
ಹ್ಮ್
ತುಂಬ ಅಂದರೆ ಅವ್ರಿಗೆ ಹಲವಾರು ಸಮಸ್ಯೆಗಳಿತ್ತು, ಎಂಡೋಮೆಟ್ರಿಯೋಸಿಸ್, ಅಡಿನೋಮಯೋಸಿಸ್, ಹೀಗೆಲ್ಲ ಹಲವಾರು ಸಮಸ್ಯೆಗಳು.
ಹ್ಮ್
ಹೊರಗಡೆ I V F treatment ತಗೊಂಡು ಫೇಲ್ಯೂರ್ ಆಗಿತ್ತು.
ಹ್ಮ್
ಸೊ ಅವ್ರದ್ದು ಮತ್ತೆ ಬೇಸಿಕ್ ಟೆಸ್ಟ್ಗಳನ್ನು ರಿಪೀಟ್ ಮಾಡಿ ಅವರಿಗೆ ಏನು ಪ್ರೋಟೋಕಾಲ್ ಸೂಕ್ತವಾಗುತ್ತೋ ಅದನ್ನು ಹಾಕಿ ನಾವು ಟ್ರೈ ಮಾಡಿದ್ವಿ. ಫಸ್ಟ್ ಅಟೆಂಪ್ಟಲ್ಲೇ ಪಾಸಿಟಿವ್ ಬಂತು ಅವ್ರಿಗೆ.
ಹ್ಮ್ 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 S ಕೆಲವರಲ್ಲಿ ಕೆಲವೊಂದು ಮಿತ್ ಇರುತ್ತಲ್ವಾ, I V F ಅಥವಾ I U ಇಂದ ಮಕ್ಕಳಾದ್ರೆ ನಾರ್ಮಲ್ ಡೆಲಿವರಿ ಆಗಲ್ವೇನೋ, ಸಿ ಸೆಕ್ಷನ್ ಆಗ್ಬೇಕು, ಈ ರೀತಿ ತುಂಬಾ ಮಿತ್ಸ್ಗಳಿರುತ್ತೆ.
They are very lucky. ತುಂಬ ಒಂದು ಹಲವಾರು ಮಿಸ್ಕನ್ಸೆಪ್ಷನ್ಸ್, ಎಸ್ ಎಸ್ ಹಲವಾರು ಮಿಸ್ಕನ್ಸೆಪ್ಷನ್ಸ್.
ಆಸ್ ಎ ಡಾಕ್ಟರ್ ನೀವು ತುಂಬಾ ಕೇಳಿರ್ತೀರಾ.
ನಾನು ಇವಾಗ ಹೇಳಿದ್ನಲ್ಲ, ಫಿಯರ್ ಆಫ್ ಅಕ್ಸೆಪ್ಟೆನ್ಸ್ ಅಂತ ಲಾಸ್ಟಲ್ಲಿ.
ಹ್ಮ್ ಹೌದು,
ಅಂದರೆ I V F ಮುಖಾಂತರ ಆಗಿರುವಂತಹ ಮಕ್ಕಳು ಸರಿಯಾಗಿ ಹುಟ್ಟುತ್ತಾರೋ ಇಲ್ವೋ, ಇವು ನಾರ್ಮಲ್ ಮಕ್ಕಳು ಅಲ್ವೋ, ಇವರಿಗೆ ಸಪ್ರೇಟ್ ಆರೋಗ್ಯ ಸಮಸ್ಯೆಗಳಿದೆಯೇನೋ ಅಂತ.
ಹಾ ಅದು ಒಂದು ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಮತ್ತೆ ಬೇರೆ ಬೇರೆ ಭಯಗಳು ಇರುತ್ತೆ ಅವರಿಗೆ, ಅಂದರೆ ನಮ್ಮದೇ ಮಗುನೋ ಬೇರೆಯವ್ರ ಮಕ್ಕಳು ಹಿಂಗೆಲ್ಲನೂ ತುಂಬ.
ಹ್ಮ್ ಹ್ಮ್
ಅಂದರೆ ಈಗ ಕಡಿಮೆ ಓದಿರೋರು, ಕಡಿಮೆ ತಿಳುವಳಿಕೆ ಇರೋರಿಗೆ ಈ ಥರ ಭಯಗಳು ತುಂಬ ಇರುತ್ತೆ.
ಕರೆಕ್ಟ್.
ಅಂದರೆ ಸುತ್ತಿರೋರು ಆ ಥರ ತುಂಬಿಸಿರ್ತಾರೆ ಅವ್ರ ಮನಸ್ಸನ್ನು.
ಹ್ಮ್
ಅವ್ರು ಬಂದು ನಮ್ಮ ಹತ್ರ ಮಾತಾಡಿದಾಗ ನಾವು ಆ ಪ್ರೊಸೀಜರ್ ಎಲ್ಲ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ ಏನು ಸಮಸ್ಯೆ, ಎಲ್ಲಿ, ಈ ಟೆಸ್ಟ್ಗಳು ನಾನು ಹೇಳಿರೋ ಈ ಬೇಸಿಕ್ ಟೆಸ್ಟ್ಗಳ ಮುಖಾಂತರ ಸಮಸ್ಯೆ ಎಲ್ಲಿದೆ ಅಂತ ಕಂಡುಹಿಡಿದು ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಇನ್ನೊಂದು ಮಿಸ್ಕನ್ಸೆಪ್ಷನ್ ಅಂದರೆ, ಹೋದ ತಕ್ಷಣ ಡಾಕ್ಟರ್ I V F A ಹೇಳ್ತಾರೆ, I V F ಸೆಂಟರ್ಸ್ಗೆ ಹೋದರೆ I V F A ಹೇಳ್ತಾರೆ.
ಹೌದು.
ಏನಕ್ಕೆ ಹೇಳ್ತೀವಿ I V F? ಟೆಸ್ಟ್ಗಳು ಮಾಡ್ತೀವಿ, ಅದಕ್ಕೆ ತಕ್ಕಂಗೆ ಅದು ಬೇಸಿಕ್ ಟ್ರೀಟ್ಮೆಂಟ್ಸ್ ಆಗಿರ್ಬೋದು, ಇಲ್ಲ ಇವರು ಎಷ್ಟು ವರ್ಷಗಳಿಂದ ಟ್ರೈ ಮಾಡ್ತಿದ್ದಾರೆ, ಹಳೆಯ ಟ್ರೀಟ್ಮೆಂಟ್ ಫೇಲ್ಯೂರ್ಸನ್ನು ಕನ್ಸಿಡರ್ ಮಾಡಿಕೊಂಡು, ಆ ಪ್ರೋಟೋಕಾಲ್ಸನ್ನು ಕನ್ಸಿಡರ್ ಮಾಡಿಕೊಂಡು, ಏನಕ್ಕೆ ಫೇಲ್ ಆಗಿದೆ ಅಂತ ನೋಡಿಕೊಂಡು ಅದಕ್ಕೆ ತಕ್ಕಂಗೆ ನಾವು ಯಾವಾಗಲೂ ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡ್ತೀವಿ. ಅದು I U I ಆಗಿರ್ಬೋದು, ಇಲ್ಲ ಆಲ್ಮೋಸ್ಟ್ ನ್ಯಾಚುರಲ್ ಆಗಿರ್ಬೋದು, ಇಲ್ಲ I V F A ಆಗಿರ್ಬೋದು. ಬಟ್ ಎಲ್ಲರಿಗೂ I V F ಅಂತ ಏನೂ ಹೇಳಕ್ ಹೋಗಲ್ಲ. ಈ ತಪ್ಪು ಕಲ್ಪನೆಗಳಿಂದ ಹೊರಗೆ ಬಂದು ಟ್ರೀಟ್ಮೆಂಟ್ ಮುಂದಕ್ಕೆ ಹೋಗಬೇಕು. ಗ್ರೀಷ್ಮಾ ಅವರು ಮತ್ತೆ ಗಾಯತ್ರಿ ಅವ್ರು ಹೇಳ್ದಂಗೆ ಟೈಮ್ is very precious ಅಲ್ವಾ?
ಹ್ಮ್ ಹೌದು.
ಒಬ್ರಿಗೆ ನಾಲ್ಕು ವರ್ಷದಲ್ಲೇ ಮಗು ಪಡ್ ಪಡೆದ್ರು, ಇನ್ನೊಬ್ರು ಹದಿನಾಲ್ಕು ವರ್ಷ ವೆಯ್ಟ್ ಮಾಡ್ಬೇಕಾಗಿ ಬಂತು.
ಹ್ಮ್
ಏನಕ್ಕೆ ಅಷ್ಟು ವೆಯ್ಟ್ ಮಾಡಬೇಕು? ನಮ್ಮಲ್ಲಿರೋ ಅಂಡಾಣು ಮತ್ತೆ ವೀರ್ಯಾಣುಗಳು ಕ್ಷೀಣಿಸಿದ ಮೇಲೆ ಆಮೇಲೆ I V F option ಹೊಟ್ಟೋಗುತ್ತೆ ಅಲ್ವಾ?
correct correct.
ಸೊ ಬೇಗ ಹೋಗೋದು, ಟ್ರೀಟ್ಮೆಂಟ್ ಪಡೆಯೋದು ಒಳ್ಳೇದು.
ಬಹಳ ಸಲ ನಾನು ಕೇಳಿದ್ದೀನಿ, ಇಲ್ಲಿ GarbhaGudi ivf ಸೆಂಟರ್ನಲ್ಲಿ ಫಿನಾನ್ಷಿಯಲಿ ಸೌಂಡ್ ಇಲ್ಲ ಅಂತ ಹೇಳಿದ್ರೆ ಅವರು ಕೆಲವೊಂದು ಆಫರ್ಗಳನ್ನ ಕೊಡೋದಿರುತ್ತೆ. ಸೊ ಈ ಬಾರಿ ಏನಾದ್ರೂ ಇದೆಯಾ? ಹಾಗೆ ನೋಡ್ಬೋದಾ, ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಡೆಫಿನೆಟ್ಲಿ ಎಸ್. ಯಾಕಂದ್ರೆ ಈಗ ನಾವು ಹೇಳಿದ್ರು ಹಾಗೆ ಬೇಸಿಕ್ ಟೆಸ್ಟ್ಗಳು ಅಂತ ನಾನು ಅವಾಗ್ಲಿಂದ ಹೇಳ್ತಾ ಇದ್ದೀನಿ.
ಹ್ಮ್
ಈ ಸಂಕೋಚಗಳು, ಫಿಯರ್ಸ್ ಇಂದ ದಂಪತಿಗಳು ಹೊರಗಡೆ ಬಂದು ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ಫಿಯರ್ಸ್ ಇಂದ ದಂಪತಿಗಳನ್ನ ಹೊರಗೆ ಬರ್ಸೋದಕ್ಕೋಸ್ಕರನೇ ನಾವು GarbhaGudi ಅವರು, GarbhaGudi ಮ್ಯಾನೇಜ್ಮೆಂಟ್ ಅವರು ಅನ್ವೇಷಣ ಅಂತ ಒಂದು ಆಫರ್ನ ರಿಲೀಸ್ ಮಾಡಿದ್ದಾರೆ. ಅಂದ್ರೆ ಬೇಸಿಕ್ ಪರೀಕ್ಷೆಗಳಲ್ಲಿ ಐವತ್ತು ಪರ್ಸೆಂಟ್ ರಿಯಾಯಿತಿ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ನೀಡಲಾಗಿದೆ. ಪ್ಲಸ್ ಫಸ್ಟ್ ಕನ್ಸಲ್ಟೇಷನ್, ಇನ್ನು ಡಾಕ್ಟರ್ ಜೊತೆ ಇರೋ ಫಸ್ಟ್ ಕನ್ಸಲ್ಟೇಷನ್ ಫ್ರೀ ಮಾಡಲಾಗಿದೆ. ಸೊ ಈ fear of approach, fear of financial burden ಇಂದ ಸ್ವಲ್ಪ ಆದ್ರೂ ಹೊರಗಡೆ ಬಂದು.
ಹ್ಮ್ ಕರೆಕ್ಟ್. ಫ್ರೀ ಕ್ಯಾಂಪ್ಗಳನ್ನ ಒಮ್ಮೆ ಕ್ವಿಕ್ ಆಗಿ ಗ್ಲಾನ್ಸ್ ಮಾಡ್ಬೋದಾ ನಾವು?
ಯಾ ಯಾ ಫ್ರೀ ಕ್ಯಾಂಪ್ಗಳು ಅಂದ್ರೆ ಈಗ ನಾವು ಅವ್ರು ಬರಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ನಾವಾದ್ರೂ ಹೋಗಿ ಮೀಟ್ ಮಾಡೋಣ ಅಂತ.
ಕರೆಕ್ಟ್
ಸೊ ಈ ದೊಡ್ಡಬಳ್ಳಾಪುರ, ಆನೇಕಲ್ಲು, ಹೊಸ ರೋಡು, ಈ ಹಲವಾರು ಸೆಂಟರ್ಸ್ಗಳಲ್ಲಿ ಈ ತಿಂಗಳಲ್ಲಿ ಪ್ಲಾನ್ ಮಾಡಿದೀವಿ. ಎಕ್ಸಾಕ್ಟ್ ಮಾಹಿತಿ ಬೇಕು ಅಂದ್ರೆ ವೆಬ್ಸೈಟಿಗೆ ಫೋನ್ ಮಾಡಿ ತಿಳ್ಕೊಂಡ್ರೆ ಡೇಟ್ ಸಮೇತ ಗೊತ್ತಾಗತ್ತೆ.
ಕರೆಕ್ಟ್.
ನಮ್ಮಲ್ಲೇ ಒಬ್ರು ಬರ್ತೀವಿ, ಯಾರೋ ಬೇರೆಯವ್ರು ಬರಲ್ಲ, ನಮ್ಮಲ್ಲೇ ಒಬ್ರು ತಜ್ಞರು ಬಂದು ಅಲ್ಲಿ ಬರ್ತೀವಿ ಕ್ಯಾಂಪ್ಸ್ಗೆ.
ಹ್ಮ್ ಹ್ಮ್
They can meet us.
yes yes thank you doctor. ಇವತ್ತಿನ ಕಾರ್ಯಕ್ರಮದಲ್ಲಿ infertility ಬಗ್ಗೆ ಬಹಳ ವಿವರವಾಗಿ ಮಾಹಿತಿನ ತಿಳಿಸಿಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
Thank you.
ಇದುವರೆಗೆ ನಮ್ಮ ಜೊತೆಗಿದ್ದು GarbhaGudi ivf ಸೆಂಟರ್ನ infertility specialist doctor Anita Manoj. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡಿಕೊಳ್ಳಿ. GarbhaGudi I V F centre, Bengaluru, Hanumanthanagar, Jayanagar, Kalyananagar, electronic city ಮತ್ತು ಮಾರತಹಳ್ಳಿ, ನ್ಯೂ ಬಿಇಎಲ್ ರಸ್ತೆ, ನಾಗರಬಾವಿಗಳಲ್ಲಿ ಬ್ರಾಂಚಸ್ಗಳಿವೆ. ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಒಂದು ಸೊನ್ನೆ ಎಂಟು ಮೂರು ಎರಡು. Website W W W dot garbhagudi dot com.